ಬರ ಮೇಗಿ ಬರ ಆಯ್ತಲ್ಲ. ಹಾಯ್
ಹಾ, ಸುಮಾರು ಎಲ್ಲ
ಹಲೋ ಗೆಳೆಯರೇ, welcome to D D Kannada YouTube ಚಾನಲ್ಗೆ.
ಈ ಜೇಸಸ್ ಒಬ್ಬ ನಮ್ಮ ಫ್ರೆಂಡ್ ಫ್ರೆಂಡ್ ಅವನ ಇದು ಮಾಡುವ.
ಇವತ್ತು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರಿವರ್ ಸೈಡ್ ಚಿಕನ್ ಮಾಡುವಂತ ಬಂದಿದ್ದೇವೆ. ಇವಾಗ ತಂದಿರೋ ಚಿಕನ್ ಅನ್ನ ತೊಳ್ಕೊ ಬರ್ಕಿ ತೊಳಕ
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ತೊಳ್ಕೊ ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಅಲ್ಲೋ
ಇಲ್ಲಿ ಇಲ್ಲೇ ತೊಳೆ, ಇಲ್ಲೇ ತೊಳೆ, ಅಲ್ಲಿ ಬಳ್ದೈತದ ಬಾ.
ಅಲ್ಲಿ ಹೇಸ್ತಿಯ ಹೇಸ್ತಿ ಅಲ್ಲಿ ಚಲೋ ನೀರದ್ಯಾ
ಬಾರ ಅಲ್ಲಿ ಹೋಗೋಣ, ಅಲ್ಲಿ ಒಳ್ಳೆ ಇದೆ ವ್ಯೂ.
ತೊಳಿತಿರೋ ವಿಡಿಯೋ ಒಂದು ನಾಲ್ಕು ಒಂದು ಬಟ್ಲ ತಗೋಬೇಕು ಇವತ್ತು. ಬಟ್ಲ ಈಗ ತೊಳೆ ತೊಳೆದು ಚಿಕನ್ ಲೆಗ್ ಪೀಸ್ ಇಲ್ಲ ಅಲ್ಲ ಬಂದು
ವ್ಯೂ ಮಾತ್ರ ಎಂತ ಸಾಲಿಡ್ ಬರ್ತದೆ ಮಾರ ಇಲ್ಲಿ.
ನಾ ಮಾಡ್ತೇನೆ.
ಇಲ್ಲೊಂದು ಬಂಡಿ ಕಲ್ಲಿರ್ಬೇಕಾಗಿತ್ತು.
ಇಲ್ಲೇ ಮಾಡುವ ದುಡ್ಡು. ಹಾ
ಮಸ್ತ್ ಆಯ್ತು. ನಮ್ಗಲ್ಲಿ ನೀರ್ ಮಧ್ಯಾಹ್ನ ಸಿಕ್ಕಿತ್ತು ಅಲ್ಲಿ.
ಕಾಣ್ತದೆ ಮುಖ, ಫೇಸ್ ಚೆನ್ನಾಗಿ ಕಾಣ್ತದೆ.
ಟೋಟಲ್ ಒಂದು ಐದು ನಿಮಿಷ ವಿಡಿಯೋ ಕವರ್ ಮಾಡೋದು.
ಅದೇ ಚೆನ್ನಾಗಿ ಕಾಣ್ತದೆ ಇದ್ರಲ್ಲಿ.
ನೀನ್ ಚಿಕನ್ ತೊಳಿಯ
ಚಿಕನ್ ಲೆಗ್ ಪೀಸ್ ಅಂತ ಹೇಳ, ಚಿಕನ್ ಲೆಗ್ ಪೀಸ್ ಡೈಲಾಗ್ ಹೇಳ್ತೀವಿ.
ಹಾಗೇನೋ ಒಂದು ಡೈಲಾಗ್ ಹೊಡಿ ಕೊಟ್ಟು. ಹಾ ಹೇಳ
ಹಾಕು ಚಲೋ ಆಯ್ತು.
ಹೇಳ
ಎಂತ ಹೇಳ್ಬೇಕು ಈಗ? ಒಂದು ಡೈಲಾಗ್ ಹೇಳು ಅಂದಿಯಲ್ಲ, ಅದು ಆ ಡೈಲಾಗ್ ಬೇರೆದೇನಾದ್ರು ಇಲ್ವಾ? ಅವ್ನ್ ಗೊತ್ತಿರ್ತದೆ ಅಲ್ಲ. ಸಾಕು, ಹುಡುಗಿರೆಲ್ಲ ಬೀಳ್ತಾರೆ ನಿಮಗೆ.
ಹಾ ಮಾಡು.
ನಾವು ಇದು ಸೋಲ್ಜರ್ ಇಟ್ಕೊಳ್ತಾರೆ ಗನ್ನು, ನಾವು ಇವತ್ತು ಮಾಡ್ತಿದ್ದೀವಿ ಚಿಕನ್.
ಹಾ
ಹಾ,
ಹ್ಮ್
ಅದು ಸೋಲ್ಜರ್ ಬೇಡ ಆಗಿತ್ತು, ಬೇರೆ ಎಂತ ಡೈಲಾಗ್ ಹೇಳ. ಸೋಲ್ಜರ್ ಬೇಡ ಆಯ್ತು, ಬೇರೆ ಯಾವ್ದಾದ್ರು ಅದೇ ಹೇಳ
ಹ್ಮ್ ಹೇಳ, ನನ್ನ ಹತ್ರ ಇದೆ ಗನ್ನು ಅಂತ ಹೇಳ. ಹಾಗೆ ಹೇಳ್ಕೊಂಡ್ರೆ ಯಾರೋ ಒಂದ್ ಬಂದು ಕಮೆಂಟ್ ಆಗ್ತಾನೆ.
ನನ್ನ ಹತ್ರ ಇದೆ ಗನ್ನು, ಇವತ್ತು ಮಾಡ್ತೀನಿ.
ಗನ್ನು.
ನಮಗೆಲ್ಲ ಗೊತ್ತಾಗೋಯ್ತು.
ಹಾ, ಎಷ್ಟು ಕೆಜಿ
ಇದು ಎಷ್ಟು ಕೆಜಿ ಗೊತ್ತದೆ?
ನಾಲ್ಕೂವರೆ ಕೆಜಿ.
ನಾಲ್ಕು ಎರಡು ಫಸ್ಟ್ ಎರಡು ಏಳ್ನೂರು, ಕಡೆಗೆ ಒಂದು ಏಳ್ನೂರು. ನೀನೇ ಮಾತಾಡ್ಬೇಕಾ ಫ್ರೆಂಡ್ಸ್?
ಹಾ
ಈಗ ಚಿಕನ್ ತೊಳೆದೈತಿ, ಈಗ ಮುಂದಿನ ತಯಾರಿಗೆ ಹೋಗ್ತಾ ಇದೀವಿ.
ಅದು ಈಗ ಒಂದು ಕ್ಲಿಕ್ ಮಾಡಿದೆ, ಅದು ಯಾವ್ದಕ್ಕೆ?
ನಾವೊಂದು ಎಕ್ಸ್ಟ್ರಾ ಲಾಂಗ್ ವಿಡಿಯೋ ಕೊಡ್ತೇನೆ.
ಕಮಾನ್ ಗೈಸ್.
ಹಾ ಹಾ ಹೇಳ,
ಏ ಸರಿ ಮತ್ತೆ ಅಯ್ಯೋ ಬಳಿ ಮನೆ ಹೇಳ್ಬೇಕು ಅವನಿಗೆ.
ನಂಗೆ ನಂಗೆ
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಏನಾರು ಒಂದ್ ಹೇಳ.
ನಂಗೆ ನಾ ಬರುದಿಲ್ಲ ಆಯ್ತಾ ಮಾಡೋಕೆ.
ಅದ ಅಲ್ವಾ? ಎಂತ ನೆಕ್ಸ್ಟ್ ಎಂತ ಮಾಡುದು? ಹಾ, ಅಲ್ಲ, ಎಲ್ಲ ನಾವೇ ಮಾಡ್ರೆ ನೀ ಎಲ್ಲ ಹೋಯ್ತೆ? ಹಾ, ಮಸಾಲೆ ರೆಡಿ ಮಾಡಿ, ಮಸಾಲೆ ರೆಡಿ ಮಾಡಕ್ ಬರ್ತೇನಿಲ್ಲ ನಾವು. ಇಲ್ಲ, ಮಸಾಲೆ ರೆಡಿ ಮಾಡೋದಂತ
ಫ್ರೆಂಡ್ಸ್, ಕಟ್ಟಿಗೆ ಕಟ್ ಮಾಡೋಕ್ ಒಂದ್ ಕತ್ತಿ ತಕ ಬರ್ಲಿಲ್ಲ.
ಅದಲ್ಲ, ಏನೇ ಮಾಡುದಾರು ಅದು ಅದೇ ಹೇಳು.
ಹಾ, ಇವಾಗ ಮಸಾಲೆ ರೆಡಿ ಮಾಡ್ತಾ ಆ ಬಂಡಿ
ಈಗ ಮಸಾಲೆ ರೆಡಿ ಮಾಡ್ತೇವೆ ಅಂತ ಹಾ ನೋಡಿ.
ಏ ವಿಡಿಯೋ ಮಾಡು, ವಿಡಿಯೋ ಮಾಡು. ಆಯ್ತಾ?
ಹಾ ಹಾ
ಹಾಕ್ ಹಾಕ್.
ಈ ಬಂಡಿಯಿಂದ ಆ ಪ್ಲೇಟಿಗೆ ಹಾಕಿರಿ ಚಿಕನ್ ಪೀಸಸ್.
ಹಾಕಿರಿ ಚಿಕನ್ ಪೀಸು ಪೀಸು.
ಏ ಸುಮಾರು ಆಯ್ತು ಮಾರ್ರೆ. ಇವ್ ಯಾಕೆ ಒಬ್ಬನೇ ತಿನ್ನೋ ಗನ್ನವ.
ಕಟ್ ಮಾಡುವ.
ಫ್ರೆಂಡ್ಸ್, ನಾಲ್ಕು ಜನಕ್ಕೆ ಐದುವರೆ ಕೆಜಿ ಆಯ್ತಾ? ಹ್ಮ್
ಹ್ಮ್ ಬನ್ನಿ, ಚಾಕು ಏನ್ ಬೇಕಾದ್ರೆ ಮಾಡು. ಏ ಮೊಟ್ಟೆ ಹೊಡೆದೋಗದೆ,
ಹ್ಞೂ ಸ್ವಲ್ಪ
ಆಯ್ತು. ನೀ ಇದು ಇಷ್ಟಿಗೆ ಕೊಟ್ಟು.
ಮೊಟ್ಟೆ ಹೊಡೆದೋ. ಅದಕ್ಕೆ ಏನಾದ್ರು ಇದ್ರೆ ನಾ ಹೇಳ್ತೆ.
ಸಾಕಷ್ಟು ಬ್ಯಾಗ್ ಕಟ್ಟಿಗೆ ಮಾಡಿ ಯಾರು ಒಬ್ರು ಹೋಗಿ ಕಡೆ ಕಟ್ಟಿಗೆ ಇರೋದಿಲ್ಲ. ಇದೊಂದು ಅರ್ಧ ತಾಸು ಇಡ್ಬೇಕಾಯ್ತು.
ಫ್ರೆಂಡ್ಸ್, ಎಲ್ಲ ಖಾರ ಎಲ್ಲ ಫುಲ್ ಹಾಕ್ತಿದ್ದಾನೆ.
ಏ ನಮ್ಮೂರಲ್ಲಿ ಬೇಕಾದ್ರೆ ನಾನು ತಂದೂರಿ ಮಾಡ್ತೇನೆ ಮಸಾಲೆ.
ಇವತ್ತು ಹೊಟ್ಟೆಲ್ ಬೆಂಕಿ ಬೀಳೋದು ಪಕ್ಕ.
ನೀನು ಡೈಲಾಗ್ ಹೊಡೆದಿದ್ರೆ ಹೊಡ್ಕೊಂತೊಳಿ ಕಡೆ ನೀ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳ ಹಂಗಲ್ಲ ಹಿಂಗೆ ಅಂತ ನೀ ಎಡಿಟ್ ಹಾಕುವ ಮಗ ಒಂದು ಫೋಟೋ ಏ ಬರ ವಿವೇಕ ಹಿಡಿಯ ಹೊಳಿ ಕಾಣ್ತದೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ ತಂದೂರಿಗೆ ಮಸಾಲಾಗೆ ರೆಡಿ ಮಾಡಲಿಕ್ಕೆ. ಇದು ವಿನೆಗರ್ ಅದ್ಯಾ ಹುಳಿಗೆ? ಲಿಂಬು ಬೇಕಾಗಿತ್ತು ನನಗೆ, ಮೊಸರು ಬೇಕಾಗಿತ್ತು.
ತಗೋಬೋದು ಅಲ್ಲಿ
ಹಂಗೆಂತ ಇಲ್ಲ. ಬಾರ ಇದು ಕಲ್ಸು ಬಾರ, ಒಂದು ಮೊಟ್ಟೆ ತಕಬ, ಮೊಟ್ಟೆ ತಕಬ ಮಗ.
ಕಲ್ಸೋದು. ಬರ್ಲಿ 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 ಬರ್ಲಿ.
ಏ ಮೊಟ್ಟೆ ತಕಬ, ಅಲ್ಲಿ ಇರ್ಬೇಕು ಅವನು. ಎರಡು ಒಂದು ಮೊಟ್ಟೆ ಒಡೆದಾಕ್ಬೇಕು. ಮಾಡ್ತಾ ಇದ್ದೇವೆ, ಎಗ್ ಹೊಡಿತಾ ಇದೆ.
ನಾನು ಹೋಗ್ತೇನೆ, ನಿಂಗೆ ಕಾಪಿ ರೈಟ್ ಕೊಡ್ಬೇಡ.
ಸಾಕು
ಸಾಕಬೇಕು.
ಸಾಕು
ನಿಂದೆಲ್ಲ ಕಲ್ಸ ಆಯ್ತು. ಇದು ರೀಲ್ಗೆ ರೀಲ್ ಒಂದು
ಹಾಕ್ತಾ ಇದ್ದೇನೆ ಮಸಾಲಾಗೆ. ವಿಡಿಯೋ ಮಾಡ, ಸರಿ ಮಾಡೋಣ.
ಮಗ ಅದನ್ನ ನೀನೇ ಮಾಡೋದು.
ಚಿಕನ್ ಹಾಕಿ ಒಂದು ಅರ್ಧ ಗಂಟೆ ಬಿಡಬೇಕು.
ಹ್ಞೂ, ಅದು ಆ ಮೊಟ್ಟೆ ಹೊಡೆದಾಕು.
ಸಾಕಾಗುದಿಲ್ಲ.
ಸಾಕಾಯ್ತು.
ಸ್ವಲ್ಪ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಚಿಕನ್ ಹಾಕು ಮ್ಯಾಗಿ. ಒಂದೊಂದು ಅದು ಕೆಳಗೆ ಬಿದ್ದೋಗ್ಬೇಡ, ಒಂದೇ ಹಾಕು, ಒಂದು ನಾಲ್ಕು ನಾಲ್ಕೈದು ಪೀಸ್
ಫ್ರೆಂಡ್ಸ್, ಇದು ಮೇನು ಫ್ರೆಂಡ್ಸ್.
ಹ್ಞೂ, ಮ್ಯಾಗಿ ತರಡೋದು.
ಇದು ಇದು ಕಟ್ ಮಾಡ್ಬೇಕು ಇದು.
ಹೌದಾ, ಇದೆಲ್ಲ ಹಾಕೋದ್ಲು ಮರ್ಯಾದೆ ಕೆಲಸ ಮಾಡ.
ಏ ಹಾಕ್ಬೇಕು ನನ್ನ ವಿಡಿಯೋಗೆ, ನೀ ಎಲ್ಲ ಹಾಕ್ಬೇಕು.
ಮಗ ಮಗ ಇದು ತೆಗಿಬೇಕು ಮಗ.
ಆಯ್ತು, ನಿನ್ನ ವಿಡಿಯೋ ಹಾಕ್ದೆ
ಅಲ್ಲ ಹಾಕುದರ ಹಾಕು, ನಿಂಗೆ ಇದಾಯ್ತದೆ.
ನಂಗೆ ಎಂತ ಬೇಕಾದ್ರೆ ಅದು ತೊಂದ್ರೆ.
ಏಯ್ಟೀನ್ ಪ್ಲಸ್
ಅಲ್ಲ, ಫಸ್ಟ್ ಒಂದು ಅವನ ವಿಡಿಯೋ ಹಿಂಗೆ ಮಾಡೋದು.
ನಾ ಅಲ್ಲೇ ವಿಡಿಯೋ ಪೋಸ್ಟ್ ಮಾಡ್ಬೇಕಾದ್ರೆ ಏಯ್ಟೀನ್ ಪ್ಲಸ್ ಅಂತ ಹಾಕ್ತಾನೆ.
ಹಾ
ಹಾ
ಬೇಡ ಬೇಡ, ಅದು ಹಂಗೆ ಹಾಕೋದು ಬೇಡ.
ಹ್ಞೂ ಹ್ಞೂ
ಹ್ಞೂ ಮಗ ಅದು ಕಟ್ ಮಾಡು ಮಗ.
ತಡ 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 ತಡ, ಸ್ವಲ್ಪ ಸ್ವಲ್ಪ ಹಾಕು.
ಆಯ್ತು, ಈಗ ರಿಟರ್ನ್ ಒಂದು ಕ್ಲಿಪ್ ಕಟ್ ಮಾಡು.
ವಿವೇಕ ವಿವೇಕ ವಿವೇಕ.
ನೋಡಿ ಗೈಸ್, ಮಸಾಲೆ ಕಡಿಮೆ ಆಗಿತ್ತು, ಮತ್ತೆ ಮಸಾಲೆ ಹಾಕಿ ಜಾಸ್ತಿ ಮಾಡಿದ್ದಾನೆ.
ಹ್ಞೂ ಹೌದು ಹೌದು ಹೌದೌದು.
ನಾವು ಅಲ್ಲಿಂದ ಹೋಗಿ ಬಂದ ಮೇಲೆ.
ಹ್ಞೂ, ಮಸಾಲ ರೆಡಿ. ನೀವು ಉಪ್ಪು ಕೊಡು, ಲಿಂಬು ಇದ್ದರೆ ಬೇಕಾಗಿತ್ತು.
ಉಪ್ಪಾಕದೆ ಮಸಾಲೆ ರೆಡಿ ಮಾಡಿದ್ಯಲ್ಲ ಮರಿಯ.
ಉಪ್ಪಾದ್ಯಾ ಅದಕ್ಕೆ? ಉಪ್ಪು ಕೊಡ ಸ್ವಲ್ಪ ಉಪ್ಪು.
ಉಪ್ಪಿಲ್ಲ ರೀ, ಡಬ್ಬಿಲ್ಲ ಹಾಕೊಂಡಿದೆ ನೀನು?
ಹಾಂ, ಡಬ್ಬಿಲ್ ಉಂಟು
ಪೆಟ್ರೋಲ್ ಏನು ಹಾಕಿದೆ ಇವತ್ತು?
ಮೇಕ್ಷಮ್ದು ಒಂದು ಹೊಸ ಯೂಟ್ಯೂಬ್ ಚಾನಲ್ ಅದೇ, ಹೆಸರು ಹೇಳು
ಪೆಟ್ರೋಲ್, ಅದು ಎಣ್ಣೆ, ಅದು
ಎಣ್ಣೆ
ಮೇಕ್ಷಮ್ಮ.
Kannadiga channel, please like and share,
ಅದು ನಿನ್ನೆ ಕಬಾಬ್ kebab kebab chicken.
ಎಲ್ಲ ಅದೆಯಾ?
subscribe.
ಏ ನನ್ನ ನನ್ನ ಚಾನಲ್ ಕೇಳು ನೀನು.
Welcome back to
ನನ್ನ ಚಾನಲ್ ಕೇಳು, ನನ್ನ ಚಾನಲ್
ನಿನ್ channel
ನಿಂದು ಯಾವ್ದು D D D D full form ಹೇಳ.
D D dream dive dive
Dream
ಉಪ್ಪಾಕ್ಲ ಉಪ್ಪಾಕ್ಲ
dive.
Dive.
ಹ್ಞೂ ಹ್ಞೂ ಸ್ವಲ್ಪ ಹಣ ಹಣ
ಉಪ್ಪಾಕ್ಲ
ಸಖತ್ತಾಗಿ ಹೆಸರು ಇಟ್ಟಿದ್ದಾನೆ.
ಹ್ಞೂ ಇಲ್ಲ ಸರಿ, ಟಾಕ್ ಹಾಕು
ಸಾಕ ಉಪ್ಪು.
ಇವಂದು ಇವಂದು ಹೇಳ್ಬೇಕಂತೆ ವಿಡಿಯೋ ಸರಿ ಹೇಳು ಅಂತ ಹೇಳ್ದ, ಹೇಳಿ ಬೇಕಿ.
ಹಿಂಗೆ ಸರ್ ಇದು ನೀರು ನೀರು
ರುಚಿಗೆ ಹಾಕ್ಲ ನಾ ಹೇಳ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾ
ಹ್ಞೂ
ರುಚಿಗೆ ತಕ್ಕಟ್ಟು ಸೊಪ್ಪು.
ಹ್ಞೂ ನನ್ನ ಮಕ್ಕಳು ತರ್ಡ್ ಸುಡುಕ್ ಬರೋದಿಲ್ಲ, ಇಲ್ಲಿ ಉಪ್ಪು ಹಾಕೊಂಬತ್ತಾರ?
ಬರೀ ಇಂಥದೆಯಾ.
ಉಪ್ಪು ಕಡಿಮೆ ಆಯ್ತು. ಹಾ
ಇಲ್ಲ ಇಲ್ಲ, ಅದಕ್ಕೆ ಮಸಾಲೆಗೆ ಉಪ್ಪು ಇರ್ತದೆ, ಜಸ್ಟ್ ಹಂಗೆ ನಾವು ಹಾಕೋದು ಲೆಕ್ಕ ಹಾಕೋದು ಅಷ್ಟೇ.
ಹಾಕು ಲೆಕ್ಕಕ್ಕೆ ಪದ್ಧತಿ ಪ್ರಕಾರ ಹಾಕುವುದು ಅಂತ ಗೈಸ್.
ಒಂದು ಒಂದು ಉಪ್ಪು ಕಡಿಮೆ ಇರ್ತದೆ ಆ ಮಸಾಲೆಗೆ.
Friends, energy drink.
ಏ ನಂಗನಿ ಕೂಡ ಎಂತ
ಏನು ಎರಡಾದ ತಗೋಬಾ,
ಮತ್ತೆ ಇದೆಲ್ಲ ಇತ್ತಲ್ಲ,
ತಗೋಬೋದು ಅಷ್ಟು. ಮಸಾಲೆ ಸರಿಯಾಗ ನೋಡಿದೆ, ಟೇಸ್ಟ್ ನೋಡಿದೆ.
ಹೌದಾ, ಮಸ್ತ್ ಆಗದ.
ಮತ್ತು ಪೇಪರ್ ಅದಾದ ಇಲ್ಲ ಆಗಿತ್ತಲ್ಲ, ನೋಡಿಲ್ಲ.
ಇದು ವಿಡಿಯೋ ಮಾಡಿ, ವಿಡಿಯೋ ಮಾಡಿ. ಇದು
ಮಸ್ತ್ ಇದು
ಒಂದ್ಸಲಿಗೆ ರೀಲ್ಗೆ ಸ್ಟ್ರೇಟ್ ಅಲ್ಲಿ ಒಂದ್ಸಲ ತಗೋ.
ತಡ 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 ನಾನು ಹಾಂ ಸರಿ ಆಗದಲ್ಲ
ಉಪ್ಪೆಲ್ಲ ಕರೆಕ್ಟ್ ಆಗದ ಮಗ.
ಏ ನೀನು ಮಾತಾಡಿದ್ರೆ ಮಾತಾಡಿದ್ಲ ನೀನು?
ಗೈಸ್. ಇವಾಗ ಚಿಕನ್ಗೆಲ್ಲ ಮಸಾಲ ಹಾಕಾಯ್ತು.
ನಾನು ಕೊಡು
ಇವಾಗ ಒಂದು ಅರ್ಧ ತಾಸು ಬಿಡೋದು ಹಿಂಗೆ ಮ್ಯಾರಿನೇಷನ್ಗೆ. ಆ ಮಸಾಲ ಎಲ್ಲ ಅಂಟಿದ್ಮೇಲೆ
ನಾನು ಸ್ಕಿಪ್ ಮಾಡ್ತೀನಿ, ನಾನು
ಇಂಗ್ಲೀಷು.
ಮಸಾಲ ಎಲ್ಲ ಅಂಟಿದ್ಮೇಲೆ ಚಿಕನ್ಗೆ ನೆಕ್ಸ್ಟ್ ಡೈರೆಕ್ಟ್ ಗ್ರಿಲ್ ಮಾಡೋದು.
ಹಾ
ಏ ಮಕ ಕಟ್ಟಿಗೆ ತಗೊಬಂದ.
ಕನ್ನಡ ಡಿ ಡಿ ಚಾನಲಲ್ಲಿ ಇಂಗ್ಲೀಷ್ ಮಾತಾಡ್ತಿದ್ದೇನೆ ಗೈಸ್, ಕಮೆಂಟ್ ಮಾಡಿ ನೀವು ಇದಕ್ಕೆ.
ಮತ್ತೊಮ್ಮೆ ಎರಡನೇ ಸಲ ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಹ್ಞೂ ಹಾಕು, ಅಷ್ಟು ಹಾಕು,
ಹಿಂಗಾಕೆ ಮೇಗಿ
ಹಿಂಗೆ ಹಾಕು, ನಂಗೆ ಹಾಕು.
ನೀನು ಹಾಕು ತಗ, ನಾನು ನಿನ್ನ ಕೈಗೆ ಹಾಕ್ತದೆ.
ಇದಾಗದ್ಯಾ ಮಸಾಲೆ ಇಟ್ಕದೆ. ಅಷ್ಟು ಹಾಕು, ಅಷ್ಟು ಹಾಕು,
ಹ್ಞೂ
ಹಾಕು, ಅಷ್ಟು ಹಾಕು ಬೇರೆ.
ಆಯ್ತಾ ಹೇಗೆ?
ಹ್ಞೂ ಆಯ್ತು ಮಗ, ಒಂದು ತಾಸು ಹಿಂಗೆ ಮಸಾಲೆ ಇಡ್ಲಿಕ್ಕೆ ಮುಚ್ಚಿಡ್ಬೇಕು.
ಹ್ಮ್
ಈಗ ನಮ್ದು ಅಂತ ಕೆಲಸ ನೆಕ್ಸ್ಟ್.
ಅಸಿಸ್ಟೆಂಟ್ ಹೋಗಿ ಕಟ್ಟಿಗೆ ತಗೊಬನ್ನಿ.
ಅಸಿಸ್ಟೆಂಟು ಅಸಿಸ್ಟೆಂಟು
ಇವಾಗ ಮಸಾಲ ಎಲ್ಲ ರೆಡಿ ಮಾಡಿ ಹ್ಞೂ ಕಟ್ಟಿಗೆ ತರ್ಲಿಕ್ಕೆ ಹೋಗ್ತಾ ಇದ್ದೀನಿ. ಏ ಮೇಗೆ ಕಟ್ಟಿಗೆ ಸಿಗ್ತಾನ?
ಎಂತದಕ್ಕೆ? ಹಾ ತಗೋಬಾ.
ಆಯ್ತು, ಅಷ್ಟೇ ಅಂತ ತಗೊಂಡು ಇದು ಕಾಸು ತಂದಲ್ಲ,
ಅಲ್ಲ ಬಾ,
ಇದು ಕಾಸು ತಂದ
ಇದು ಇದು ಇಲ್ಲ ತಗೋ. ಸೊ ಇವಾಗ ಕಟ್ಟಿಗೆ ಎಲ್ಲ ತಗೋ ಹೋಗ್ತಾ ಇದೀವಿ, ನೋಡ್ಬೋದು. ಮೇಗೆ ಸುಮಾರು ಬೇಕಾಗ್ತದೆ ಕಟ್ಟಿಗೆ.
ಫ್ರೆಂಡ್ಸ್, ಕಟ್ಟಿಗೆ ಸಿಗುದೇ ಕಷ್ಟ ಫ್ರೆಂಡ್ಸ್. ಒಂದ್ ಕತ್ತಿ ತರ್ಲಿ.
ಇದಾರ ಇದು ಮುರ್ಕ ತಗೋ, ನಾನು ಕೆಂಡ ಬೇಕಂತೆ.
ಯಾವ್ದಿದೆ?
ಆಯ್ತು ತಗೋನ.
ಹ್ಮ್
ಅಡಿಲ್ಲ ನಿಂಗಿದು. ಹಾ
ಮುರಿ ನೋಡು, ಮುರಿ ನೋಡು.
ಇದು ಮುರಿ ಆಗುದಿಲ್ಲ ಇದು.
ಎತ್ಕೋ ಎತ್ಕೋಬೋಣ ಎತ್ಕೋಬೋಣ ಎತ್ಕೋಬೋಣ. ಬೇಡ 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 ಬೇಡ.
ಆವದೆ ಆವದೆ ಅವನ್ ಪರದೆ ನಾ ಹಿಂಗ್ ಮಾಡ್ತೇನೆ, ಬೇಡ ಬೇಡ ಆಗುದಿಲ್ಲ ಅಂತ ಹೇಳು, ಆಗುದಿಲ್ಲ ಅಂತ ಹೇಳು.
ಹೌದೇನೆ? ಅವನ್ ಪೊರಿಯ ಮಾರೇ. ಹಾ
ಮಳ್ಳೆ ಹಾವಿರುದು ಹಾ.
ಜೋಕ್ ಮಾರೆ, ಮುಂಚೆ ತಗೋಬೇಡ, ಬಾ ಬಾ ಬಾ
ಕಟ್ಟಿಗೆ ಹುಡ್ಕ್ರ, ಒಂದು ಗಂಟೆ ಆಯ್ತು, ಟೈಮ್ ಆಯ್ತು.
ಬಾರೆ.
ಯೋ ಹೌದು, ಬರ್ರಿ ಮಾರಯ್ಯ.
ಮಾತಾಡ್ತಿದ್ರು.
ಒಂದೇ ಅಲ್ಲ, ನಾವು ಹಿಟ್ಟಿನ ಇಟ್ಕೊಂತೀಯ ಪ್ರದೀಪ. ಹನ್ನೊಂದು ಹನ್ನೊಂದು ಆಯ್ತು.
ಇಲ್ಲ ಮತ್ತೆ ಮಾಡು. ಇಲ್ಲಿ ವ್ಯೂಸ್ ಹೇಗಿದೆ ನೋಡ್ಬೋದು ಗೆಳೆಯರೆ. ಎಲ್ಲ ಸೇರಿ ಬೆಂಕಿ ಹಚ್ಚುತ್ತಾ ಇದ್ದಾರೆ ಎಲ್ಲ ಅಸಿಸ್ಟೆಂಟ್. ಏ ಸರಿ ಮಾಡಿ ಬೆಂಕಿ ಹಚ್ಚ್ರಿ
ನಾನೆಲ್ಲ ಬರ್ತೀನಿ.
ಮಗಿ. ಮತ್ತು ಕಟ್ಟಿಗೆ ಬೇಕಾ?
ಏ ಸೌದಿ ಯಾಕ
ಹ್ಞೂ ಆಯ್ತು ಅಣ್ಣ.
ಹೌದು ಮೇಗಿ ಹಾಕು ಮೇಗಿ.
ಅಂತೂ ಇಂತವು ಈಗ ಬೆಂಕಿ ಹಾಕಾಯ್ತು.
ನಾನ್
ಗಾಳಿ ಬರ್ತದೆ ಮಾರ್ರೆ ಇಲ್ಲಿ ಸಿಕ್ಕಾಪಟ್ಟೆ.
ಹ್ಞೂ ಬಟ್ಟ ಬೆಂಕಿ ಹಿಡಿತದೆ, ಪಟ ಪಟ ಎಲ್ಲ ಕೊಟ್ಟಿಗೆಲ್ಲ ಹಾಕಿ ಕೆಂಡ ಅಲ್ಲಿ ಸ್ವಲ್ಪ.
ನೀನು ಇದ್ರ ಮೇಲೆ ಟೀನರ್ ಹಾಕು.
ಇಲ್ಲ ಇಲ್ಲ ಇಲ್ಲ,
ಕಟ್ಟಿಗೆ ಎಷ್ಟಿದ್ರು ಸಾಕಾಗೋದಿಲ್ಲ. ಸೊ ಇವಾಗ ಬೆಂಕಿ ಎಲ್ಲ ಒಟ್ಟಾಗಿದೆ, ಗ್ರಿಲ್ ಮಾಡಲಿಕ್ಕೆ ಇಟ್ಟಿ ಆಗಿದೆ. ಹ್ಮ್ ಸ್ಟಾರ್ಟ್ ಮಾಡುವಲ್ಲ ಇವಾಗ. ಅರ್ಧ ತಾಸು ಆಯ್ತಲ್ಲ ಇಟ್ಟು ಗ್ರಿಲ್ ಮಾಡ್ಲಿಕ್ಕೆ. ತಾ ತಾ
ಇಲ್ಲ ಮೀನು ಆ ಚೀಲದಾಗ ಮೀನು ಇಟ್ಟು ಮೀನು ಹಿಡಿಯೋಣ.
ನೋಡ, ಆ ಸಡೆ ನನ್ನ ಮಗನ್ ನೋಡ್ದಲ್ಲ
ಅಚ್ಚೆ ಇಲ್ಲ ಹೋಗೋ ತನಕ ಸಿಕ್ಕೋಯ್ತದೆ.
ಬಂದ್ರು.
ಮಾರುತಣ್ಣ. ಬರೇ ಸುಡುವನೆ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ನೋಡು, ಹಿಟ್ಟೆಲ್ಲ ತಂದ್ಕೊಂಡಿದ್ದು ತಿಂದು ಖಾಲಿ ಮಾಡ್ಬೇಕು ಆಲ್ವೇಸ್.
ಏ ಮಾತಾಡಿ ಆಯ್ತಲ್ಲ.
ಹಾ ಸೊ ಇವಾಗ ಗ್ರಿಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ.
ಆಯ್ತಾ? ಆ ಒಂದು,
ಆ ಒಂದು
ಆ ಎರಡು
ಈ ಬಗ್ಗೆ ಜಾಸ್ತಿ ಆಯ್ತು ಅಸ್ತದೆ. ಒಂದು ಒಂದೆರಡು ಕಟ್ಟಿಗೆ ತಗೆ ನಿಮಗೆ, ಒಂದೆರಡು ಕಟ್ಟಿಗೆ ತಗೆ ಪಟ್ಟ ಹೇಳ ಬೇಗ. ಅದೇ ಹ್ಞೂ ಹಂಗೆ ಇರಲಿ, ಅಷ್ಟೇ ಇರ್ಲಿ ಅಷ್ಟೇ ಇರಲಿ. ಕಡೆಗೆ ಅದು ಹಾಕೊಂಡು ಬೇಕು ಮತ್ತೆ, ನೀ ಅದು ನುರಿಬೇಡ
ನುರಿ ಬೇಡ.
ನುರಿಬೇಡ, ಗೊತ್ತಾಯ್ತು.
ಹಾ ಕಟ್ ಮಾಡು ಕಟ್ ಮಾಡು. ನಾವು
ಸ್ವಲ್ಪ ಕೊಟ್ಟು ಜಾಲರಿ ತಂದಿರು.
ಹೌದಾ? ಈ ತರ ಹೆಚ್ಚು ಹಾಕು ಹಾಕು ಹಾಕು.
ಜಾಲ್ರಿ ಮಸ್ತ್ ಮಾಡಿದೆ.
ಹ್ಞೂ
ಜಾಲ್ರಿ ಇಟ್ಟು
ಮನ್ಸ ನಾಳಲ್ಲಿ ಮಾರೆ.
ನೀ ಇತ್ತಾಕ ಬರ್ಬೇಕಿತ್ತ, ನಿಮ್ಮ ಮನೆಯಲ್ಲಿ ಇತ್ತಲ್ಲ.
ಎಣ್ಣೆ ಹಾಕ್ ಎಣ್ಣೆ ಹಾಕ್ಬೇಕಾ? ಎಣ್ಣೆ ಹಾಕ್ಬೇಕಾ?
ಇನ್ನೆಲ್ಲ ಬೇಡ, ನಿಲ್ಲು, ವೇಟ್ ಮಾಡು. ಹಿಟ್ಕೊಂಡು ಎಂತ ಅಂತ ಮಾಡ.
ಈ ತರಬೇಕಿತ್ತು ಹಿಂಗೆ ಈಗ ಕ್ಲಿಪ್ ತರದು.
ಎಂತದು? ಹಾ
ಹಾ, ಇತ್ತಲ್ಲ ನಮ್ಮಲ್ಲಿ ತಕ ಬಂದಿನಲ್ಲ ಹೇಳಿ.
ಈಗ ಹೋಗಿ ತಗೊಬಂದ್ರೆ ಸುಮಾರು ಅದೇ ಸುಡುದು ಮಾರೆ. ಇವಾಗ ಗ್ರಿಲ್ ಆಗ್ತಾ ಇದೆ, ಕೆಂಡ ಆಗ್ಬೇಕು ಫುಲ್.
ಇಲ್ಲೇ ಕಂಡ ಮಾಡ್ಬಿಡಕಾಯ್ತಾ?
ಕಟ್ಟಿಗೆ ಬೇಕಾ?
ಏ ಮತ್ತು ಹಾಕೋದ ಕಡ್ಗಿನ?
ತಕೊಬಂದ್ರ ಹಾಕುದಲ್ಲ, ತಕೊಬನ್ನಿ, ನಾವು ಹಾಕ್ತೀವಿ.
ನಮ್ಮಲ್ಲಿ ಮಾಡಿರಲ್ಲ
ಒಂದ್ ರೌಂಡ್ ಬೆಂತೇನೆ ಅಲ್ಲ ಬೆಂಕಿಗೆ.
ಅದು. ಸೆಕಿಲ್ ಬೇಯ್ಬೇಕ ಮಗ.
ಹ್ಮ್
ಈ ಬೆಂಕಿ ಮಾಡಿ ಕತ್ತೋಗ್ಬಿಡ್ತದ, ಒಳಗೆ ಬೇವುದಿಲ್ಲ.
ಹೌದಾ? ಇಲ್ಲ ಬೆಂದದಿಲ್ಲ ನೋಡು. ಚೈನೀಸ್ ಸೆಕಿಲಿ ಆಯ್ತು ರೀ.
ಯಾಗ ನೀ ಚಾಲು ಮಾಡ್ತಾ ಇದ್ದೇನು?
ಇಲ್ಲ, ಈಗ ಮಾತ್ರ.
ಆ ಬಿದೋಯ್ತು.
ಅದು ಒಲಿಗದು
ಆಯ್ತು, ಇಲ್ಲ ನೋಡು ಒಗಿತಿದ್ದೆ.
ಚಿಕನ್ ತಂದೂರಿ.
ಮಾಡಿದ್ದು ಫಸ್ಟ್ ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡುವ ಯಾವ ರೀತಿ ಇದೆ ಅಂತ.
ಹ್ಮ್
ಮಸಾಲೆ ಹಾಕು ಕೂಡ ಕಂಡ ಮಾಡಿಬಿಡ್ಬೇಕಾಯ್ತಾ?
ಚೆನ್ನಾಗಿದೆ.
ನಾನು ಬತ್ನಾ?
ಬರು.
ತಿನ್ನು ಮಾರ್ರೆ.
ಈಗ ಟೇಸ್ಟ್ ಹೇಗಿದೆ ಅಂತ ನಮ್ಮ ಮೇನ್ ಕುಕ್ ಅವ್ರು ಹೇಳ್ತಾರೆ, ನೋಡ್ಬೋದು.
ಬರೇ ಬಸುಡಿಕೆ ಬರ.
ಬನ್ನಿ ಬನ್ನಿ.
ನೀ ಅದ ಅದೆಲ್ಲ ಹೇಳೋಕಿಲ್ಲ, ನೀವು ಬೋಸ್ ದೇವರಣೆ ಬರುದಿಲ್ಲ.
ಬಾ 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 ಬಾ.
ಇಷ್ಟೇ ಇಷ್ಟ ಅಣ್ಣ.
ಪ್ರದೀಪ್ ಟೇಸ್ಟ್
ಏ ಬಂದ್ರೆ ನಾನೇ ಮಾಡೋದು ತಿನ್ನೊಂದು ಟೇಸ್ಟ್ ಅಂತಾನೆ. ಬಾ ತಿನ್ನು ತಿನ್ನ.
ಇದು ಬ್ಲ್ಯಾಕ್ ತಂದೂರಿ.
ಬ್ಲ್ಯಾಕ್ ತಂದೂರಿ
ರಿವ್ಯೂ ರಿವ್ಯೂ ಹೇಳಿ, ರಿವ್ಯೂ.
ಹೇಗಿದೆ
ಇವ ಫೈವ್ ಸ್ಟಾರ್ ಕುಕ್ ಹಂಗಾರೆ, ಫೈವ್ ಸ್ಟಾರ್ ಕುಕ್.
ಹಾಯ್ ಫ್ರೆಂಡ್ಸ್, ಆವಾಗ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ವಿ, ಸಾರಿ.
ಹೇಳಿ ಗೈಸ್, ಹೇಗಿದೆ?
ತಿನ್ನ.
Five star cook.
ಹೇಗಿದೆ
ಹಾ
ರಿವ್ಯೂ ಹೇಳ್ಪ.
ಸಕ್ಕ ಚಿಕನ್ ತಂದೂರಿಗೆ
ಕಟ್ ಮಾಡ್ಕೊಳ್ಳ.
ಕಟ್ ಮಾಡ ಮಗ.
ಕ್ಯಾರೆಟ್
ಹ್ಮ್ ಇಲ್ಲಿ ನೋಡ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ. ಮಗ ಉಪ್ಪು ತಕ ಬಾ,
ಏ ಕ್ಯಾರೆಟ್ ಬೇಕಾ ತಿಂಬುಗೆ?
ಉಪ್ಪು ತಕ ಬಾ ಮಾರೆ, ಉಪ್ಪ
ಬೇಡ, ಒಗಿದ್ದೆ ನಾನು ಕ್ಯಾರೆಟ್.
ಬೇಕು ಅಂತ ನೋಡಿ. ಎರಡು
ಡಾಕ್ಟರ್ ಮದ್ದು ಕೊಟ್ಟ ಮಾಡ್ತೀಯಲ್ಲ.
ಎಲ್ಲ.
ಹಾ
ಸೊ ಇವಾಗ ಎಗ್ ರೈಸ್ ಮತ್ತೆ ತಂದೂರಿ ರೆಡಿ ಆಗಿದೆ. ಎಲ್ಲರಿಗೂ ಸರ್ವ್ ಮಾಡ.
ಹಾ.
ಟೇಸ್ಟ್ ಹೇಗಿದೆ ನೋಡು. ಬರ್ರಿ, ಸಾಕು, ಕಟ್ ಮಾಡು.
ಬೇಗ ಮಗ ತಿನ್ಕಂದೆ ನನ್ನ ಹೊಟ್ಟೆ ಸಣ್ಣ.
ನಿಂದು ರಬ್ಬರ್ ಬೇಯಿಸ್ ಉಂಟು, ಫುಲ್ ಚಲೋ ಆಗ್ತದೆ. ಇದ್ರಲ್ಲಂತೂ ಇದು ಮಸ್ತ್ ಫುಲ್ ಟೇಸ್ಟಿ ಆಗಿದೆ.
ನಮ್ಮ ಅಮ್ಮಗ ಆರಾಮಿಲ್ಲ.
ಸೊ ಇವಾಗ ಆ, ಊಟ ಎಲ್ಲ ಆಯಿತು, ಚಿಕನ್ ತಂದೂರಿ ಎಲ್ಲ ತಿಂದಾಯ್ತು ಎಲ್ಲರೂ. ಸೊ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಡಿ ಡಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.